Hi everyone, ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು picking packing ಕೆಲಸಕ್ಕೆ ಜನ ಬೇಕಾಗಿದ್ದಾರೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂತಹ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರುವಂಥವ್ರು ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಬನ್ನಿ, ನಾನೀಗ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಗ್ರಾಸರಿ ಐಟಮ್ಗಳನ್ನ packing ಮಾಡೋ ಕೆಲಸಕ್ಕೆ ಹುಡುಗರುಗಳನ್ನ ಕೇಳಿದ್ದಾರೆ. ಇಲ್ಲಿ ಹುಡುಗರುಗಳನ್ನ ಮಾತ್ರ ಕೇಳಿದ್ದಾರೆ, ಹುಡುಗರುಗಳು ಮಾತ್ರ ಬೇಕಾಗಿರೋದು. ಈ ಒಂದು ಕೆಲಸಕ್ಕೆ ಬರುವಂತಹ ಹುಡುಗರುಗಳಿಗೆ ಎಜುಕೇಷನ್ ಬಂದು PUC ಆಗಿರಬೇಕು. PUC ಆಗಿರುವಂತಹ ಹುಡುಗರುಗಳನ್ನ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಇದು ವರ್ಕಿಂಗ್ ಟೈಮಿಂಗ್ಸ್ನ ನೋಡೋದಾದ್ರೆ ಇದು ಫುಲ್ ಟೈಮ್ ವರ್ಕ್ ಆಗಿರುತ್ತೆ. ಸ್ಯಾಲರಿ ಬಂದು ನಿಮಗೆ PF ಮತ್ತು ESI ಎಲ್ಲ ಕಟ್ಟಾಗಿ ನಿಮ್ಮ ಕೈಗೆ 14,400 ರೂಪಾಯಿ ನಿಮಗೆ ಕೈಗೆ ಸಂಬಳ ಸಿಗುತ್ತೆ. ಜೊತೆಗೆ ನಿಮಗೆ ಅಟೆಂಡೆನ್ಸ್ ಬೋನಸ್ಸು 1,000 ಇರುತ್ತೆ. ನಿಮಗಿಲ್ಲಿ OT ಕೂಡ ಇರುತ್ತೆ. ನೀವು OT ಮಾಡ್ತೀವಿ ಅಂದರೆ OT ಕೂಡ ಮಾಡ್ಬೋದು. ನೀವು 1 ಅವರ್ OT ಮಾಡಿದ್ರೆ 150 ರೂಪಾಯಿ, 150 ರೂಪಾಯಿ ನಿಮಗೆ OT ಇರುತ್ತೆ 1 ಅವರ್ಗೆ. ಜಾಬ್ ಲೊಕೇಶನ್ಗಳನ್ನ ನೋಡೋದಾದರೆ ಹುಬ್ಬಳ್ಳಿ, Mysore, Tumkur, Belgaum ಇಷ್ಟು ಲೊಕೇಶನ್ಗಳಲ್ಲಿ ಈ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಮಾಹಿತಿಗಳು ಬೇಕು ತಿಳ್ಕೊಂಡು ಈ ಒಂದು ಜಾಬ್ಗೆ ನೀವು ಹೋಗ್ಬೋದು. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ಒಂದು ವಿಡಿಯೋನ ನೀವೊಬ್ಬರೇ ನೋಡಿ ಸುಮ್ಮನಾಗಬೇಡಿ. ನಿಮ್ಗೆ ಗೊತ್ತಿರೋ ಯಾರಾದರೂ ಫ್ರೆಂಡ್ಸ್ಗಳಿದ್ರೆ ಅವ್ರುಗಳಿಗೆಲ್ಲ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಿಗೆ ಹಾಕೊಳ್ಳಿ. ಕೆಲಸ ಹುಡುಕ್ತಾ ಇರೋವಂಥವ್ರು ಕೂಡ ಹೆಲ್ಪ್ ಆಗುತ್ತೆ. ನೀವೊಬ್ಬರೇ ನೋಡಿ ಸುಮ್ಮನಾಗಬೇಡಿ. ಎಷ್ಟೊಂದು ಜನ ಕೆಲಸ ಇಲ್ಲದೆ ಹುಡುಕ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೆ ಶೇರ್ ಮಾಡಿ. ಇದು ಬಂದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಕೆಲಸ ಬಂದು ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಯಾವ ಥರದ ಜಾಯ್ನಿಂಗು ನೀವು ಹಣ ಏನೋ ಕೊಡೋದೇನೋ ಇರೋದಿಲ್ಲ. ಇಂಥ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.